ಅರಬರ ನಾಡು ದುಬೈ ಅಂಗಳದಲ್ಲಿ ಭಾರತ ಸಿಂಧೂರ ಗೆಲುವನ್ನ ಸಾಧಿಸಿದೆ. ಪಾಕಿಸ್ತಾನವನ್ನ ಬಗ್ಗು ಬಡಿದಿದ್ದಾರೆ ಯಂಗ್ ಬ್ಲೂ ಬಾಯ್ಸ್. ದುಬೈ ಅಂಗಳದಲ್ಲಿ ಭಾರತ ಸಿಂಧೂರ ಗೆಲುವನ್ನ ಸಾಧಿಸಿದೆ. ಪಾಕಿಸ್ತಾನವನ್ನ ಬಗ್ಗು ಬಡಿದಿದ್ದಾರೆ ಯಂಗ್ ಬ್ಲೂ ಬಾಯ್ಸ್. ಟಿ20ಯಲ್ಲಿ ಭಾರತ ಅಧಿಕಾರಯುತ ಮೆರವಣಿಗೆ ಸಾಗಿದೆ. ಮೊದಲು ಇಂಡಿಯಾಕ್ಕೆ ಟಾಸ್ ಕೈ ಕೊಡ್ತು. ಹೀಗಿದ್ರೂ ಕೂಡ ಟಾಸ್ ಗೆದ್ದು ಪಾಕಿಸ್ತಾನ ಒಂದು ಕಡೆ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಆದರೆ ಆರಂಭದಲ್ಲೇ ಮುಗ್ಗರಿಸಿ ಪಾಕಿಸ್ತಾನ ಕಂಗಾಲಾಗೋಯಿತು. ಪಾಂಡ್ಯ ಮೊದಲ ವಿಕೆಟ್ ಕೀಳ್ತಾ ಇದ್ದಂತೆ ಪತನ ಆಯಿತು. ತರಗೆಲೆಯಂತೆ ಉರುಳಿದ ಪಾಕ್ ವಿಕೆಟ್ಗಳು ಒಂದಾದ್ಮೇಲೊಂದು ವಿಕೆಟ್ ಉರುಳ್ತಾನೆ ಹೋಯಿತು. ನಿನ್ನೆ ನಡೆದ ಮ್ಯಾಚ್ನಲ್ಲಿ 127 ರನ್ ಹೊಡೆದು ಏದುಸಿರು ಬಿಟ್ಟ ಪಾಕಿಸ್ತಾನದ ಆಟಗಾರರು. 15.5 ಓವರ್ನಲ್ಲಿ 131 ಚಚ್ಚಿ MATCH ಕಂಪ್ಲೀಟ್ ಮಾಡಿದ್ದಾರೆ. 7 ವಿಕೆಟ್ಗಳಿಂದ ಪಂದ್ಯ ಗೆದ್ದಿರೋದು ಟೀಂ ಇಂಡಿಯಾ. ಉಗ್ರ ಪೋಷಕ ಪಾಕ್ಗೆ ಬ್ಲೂ ಬಾಯ್ಸ್ ಗುನ್ನಾ ಕೊಟ್ಟಿದ್ದಾರೆ. ಇನ್ನು ಫ್ಯಾನ್ಸ್ ಸಂಭ್ರಮ ಕೂಡ ಎಲ್ಲೇ ಮೀರಿದೆ. ಈಗಾಗಲೇ ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚೋದ್ರ ಮೂಲಕ ಅಭಿಮಾನಿಗಳು ಕೂಡ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬದ್ಧವೈರಿ ಪಾಕಿಸ್ತಾನದ ವಿರುದ್ಧ ಭಾರತ ಮತ್ತೆ ಪರಾಕ್ರಮವನ್ನ ಮೆರೆದಿರೋದು. ಪಹಲ್ಗಾಮ್ ಉಗ್ರ ದಾಳಿಯಿಂದ ಭಾರಿ ವಿರೋಧ ಆಗಿತ್ತು. ಬಹಿಷ್ಕಾರ ಅಂದ್ರೆ ಬಾಯ್ಕಾಟ್ ಕೂಡ ನಡೀತಾ ಇತ್ತು. ಇದ್ರ ಮಧ್ಯದಲ್ಲೇ ಟಿ20 ಪಂದ್ಯದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನ ಬಗ್ಗು ಬಡಿದಿದ್ದು ಅಭಿಮಾನಿಗಳ ಆಕ್ರೋಶ ಕೂಡ ತಣಿಯುವಂತೆ ಮಾಡಿರೋದು. ನಿನ್ನೆ ದುಬೈ ಕ್ರೀಡಾಂಗಣದಲ್ಲಿ ಎ ಗುಂಪಿನ ಅತಿ ಮಹತ್ವದ ಪಂದ್ಯ ನಡೀತು. ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ದುಕೊಳ್ಳುವ ಮೂಲಕ ಪಾಕಿಸ್ತಾನ ಅಚ್ಚರಿ ಮೂಡಿಸ್ತು. ಯಾಕಂದ್ರೆ ಆ ಪಿಚ್ನಲ್ಲಿ ಮೊದಲು ಬೌಲಿಂಗ್ ಅನ್ನ ಚೂಸ್ ಮಾಡ್ತಾರೆ ಮೋಸ್ಟ್ ಆಫ್ the times. ಹಾಗಾಗಿ ಇನ್ನು ಪಾಕ್ನ ನಿರ್ಧಾರ ತಪ್ಪಾಗಿತ್ತು ಅನ್ನೋದನ್ನ ಭಾರತದ ಬೌಲರ್ಗಳು ಆರಂಭದಲ್ಲೇ ಸಾಬೀತುಪಡಿಸ್ತಾರೆ. ರನ್ ಗಳಿಸೋದಕ್ಕೆ ತಿಣುಕಾಡಿದ ಪಾಕ್ 9 ವಿಕೆಟ್ ನಷ್ಟದಲ್ಲಿ ಕೇವಲ 127 ರನ್ನನ್ನು ಗಳಿಸುತ್ತೆ. ಈ ಸಣ್ಣ ಮೊತ್ತದ ಗುರಿ ಭಾರತಕ್ಕೆ ಸವಾಲು ಅಂತ ಏನು ಅನಿಸ್ಲಿಲ್ಲ. ಲೀಲಾಜಾಲವಾಗಿ ಬ್ಯಾಟ್ ಬೀಸಿದ ಭಾರತ ಸುಮಾರು 15.5 ಓವರ್ಗಳಲ್ಲೇ ಗೆಲುವಿನ ದಡವನ್ನ ಸೇರತ್ತೆ. ಆರಂಭಿಕ 2 ಎಸೆತಗಳಲ್ಲೇ ಬೌಂಡ್ರಿ ಸಿಕ್ಸರ್ ಮೂಲಕ 10 ರನ್ನನ್ನ ಅಭಿಷೇಕ್ ಶರ್ಮಾ ದೋಚ್ತಾರೆ. ತಂಡಕ್ಕೆ ಭದ್ರ ಬುನಾದಿಯನ್ನ ಕೂಡ ಹಾಕೊಡ್ತಾರೆ. ಇನ್ನು ಶುಭ್ಮನ್ ಗಿಲ್ ಎರಡನೇ ಓವರ್ನಲ್ಲೂ ಕೂಡ ಔಟ್ ಆದ್ರೂ ತಂಡದ ರನ್ ವೇಗಕ್ಕೆ ಕಡಿವಾಣ ಬೀಳಲಿಲ್ಲ.
Team India captain Suryakumar Yadav ಪಾಕಿಸ್ತಾನದ ಮರ್ಯಾದೆಯನ್ನ ಹರಾಜಾಕಿದ್ದಾರೆ. ಪಹಲ್ಗಾಮ್ ಪ್ರತೀಕಾರವಾಗಿ ಹ್ಯಾಂಡ್ ಶೇಕ್ ಮಾಡದೆ ಮರ್ಯಾದೆಯನ್ನ ಹರಾಜಾಕಿರು. ಪಾಕ್ ಮರ್ಯಾದೆ ಹರಾಜು ಹಾಕಿದ ಸೂರ್ಯ ಪಹಲ್ಗಾಮ್ ಪ್ರತೀಕಾರವಾಗಿ ನೋ ಹ್ಯಾಂಡ್ ಶೇಕ್. MATCH ಮುಗಿದ ಬಳಿಕ ದುಬೆಗೆ ಮಾತ್ರ thanks ಹೇಳಿದ್ರು ಸೂರ್ಯಕುಮಾರ್ ಯಾದವ್. ಪಾಕಿಸ್ತಾನ ಪ್ಲೇಯರ್ಸ್ಗೆ thanks ಕೊಡದೆ, ಅಂದ್ರೆ ಹ್ಯಾಂಡ್ ಶೇಕ್ ಮಾಡದೆ ಹೆಜ್ಜೆ ಹಾಕಿದ್ದಾರೆ. ಡ್ರೆಸ್ಸಿಂಗ್ ರೂಮ್ನತ್ತ ಹೆಜ್ಜೆ ಹಾಕಿದ ಯಾದವ್. ಟೀಂ ಇಂಡಿಯಾ ಆಟಗಾರರಿಂದಲೂ ಕೂಡ ನಿರಾಕರಣೆ ಹ್ಯಾಂಡ್ ಶೇಕ್ ಮಾಡೋದಕ್ಕೆ. ಪಾಕಿಸ್ತಾನ ಆಟಗಾರರ ಜೊತೆ ಹಸ್ತಲಾಘವ ಇಲ್ಲ. ಶೇಕ್ ಹ್ಯಾಂಡ್ ಮಾಡಿದ ಇಂಡಿಯಾ ಪ್ಲೇಯರ್ಸ್. ಇದರಿಂದ ಪಾಕಿಸ್ತಾನದ ಪ್ಲೇಯರ್ಸ್ಗೆ ಮತ್ತೊಮ್ಮೆ ದೊಡ್ಡ ಅವಮಾನ. ಪಹಲ್ಗಾಮ್ನಲ್ಲಿ ಮಡಿದವರಿಗೆ ಗೆಲುವು ಅರ್ಪಣೆ. ಕೊನೆಯಲ್ಲಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಮಾತನಾಡ್ತಾ ಇರುವಾಗ ಈ ಮಾತನ್ನ ಹೇಳಿದ್ರು. ಪಹಲ್ಗಾಮ್ ಅಟ್ಯಾಕ್ ಏಪ್ರಿಲ್ 22ನೇ ತಾರೀಕು ಸುಮಾರು 26 ಜನರನ್ನ ಗುಂಡಿಕ್ಕಿ ಧರ್ಮವನ್ನ ಕೇಳಿ ಎಷ್ಟು ಕಠಿಣವಾಗಿ ಅವತ್ತು ಫೈರ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅವತ್ತು ಹೆಣ್ಣು ಮಗಳಿನ ಸಿಂಧೂರವನ್ನ ಕೂಡ ಅಳಿಸಲಾಯಿತು. ಆಗ ತಾನೇ ಹನಿಮೂನ್ಗೆ ಅಂತ ಬಂದಿದ್ದಂತಹ ಕಪಲ್ಸ್. ಹಾಗಾಗಿ ಆ ಸಿಂಧೂರಕ್ಕೆ ಪ್ರತೀಕಾರವನ್ನ ಒಂದು ಕಡೆ ಕೇಂದ್ರ ಸರ್ಕಾರವು ತೆಗೆದುಕೊಂಡಿದೆ. CRICKET ಕೂಡ ಬಾಯ್ಕಟ್ ಆಗಬೇಕು ಅನ್ನುವಂಥ ಕೆಲವೊಂದಷ್ಟು ಅಪಸ್ವರದ ಮಧ್ಯೆಯೇ ಆ ಆಪರೇಷನ್ ಸಿಂಧೂರಕ್ಕೆ ಹೇಗೆ ಸಕ್ಸಸ್ ಸಿಕ್ತೋ ಅದೇ ರೀತಿ ಆಟವನ್ನ ಗೆಲ್ಲೋದ್ರ ಮೂಲಕ ಗೆಲುವನ್ನ ಅರ್ಪಣೆ ಮಾಡಿದ್ದಾರೆ ಪಹಲ್ಗಾಮ್ನಲ್ಲಿ ಮಡಿದವರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಕೊನೆಯಲ್ಲಿ ಕೂಡ ಸೂರ್ಯಕುಮಾರ್ ಯಾದವ್ ಮಾತನಾಡಿದ್ದಾರೆ, ನೋಡ್ಕೊಂಡು ಬರೋಣ.
We stand by with the victims of the families of Pahalgam terror attack, and we express our solidarity. And also, most important thing for me, we want to dedicate today's win to all our armed forces who showed a lot of bravery. And they hope they continue to inspire us all, and we give them more reasons on the ground whenever we get an opportunity to make them smile. Thank you. We stand by with the victims of the families of Pahalgam terror attack, and we express our solidarity. And also, most important thing for me, we want to dedicate today's win to all our armed forces who showed a lot of bravery. And they hope they.
Pakistan team captain ಸಲ್ಮಾನ್ಗೂ ಕೂಡ ಸೂರ್ಯಕುಮಾರ್ ಯಾದವ್ ಚಮಕ್ ಕೊಟ್ಟಿದ್ದಾರೆ. ಟಾಸ್ ಮಾಡುವಾಗ್ಲೂ ಕೂಡ ಶೇಕ್ ಹ್ಯಾಂಡ್ ಮಾಡಲೇ ಇಲ್ಲ ಸೂರ್ಯಕುಮಾರ್ ಯಾದವ್, ಮುಂದಿನ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಟಾಸ್ ಆದ ಬಳಿಕ ಶೇಕ್ ಹ್ಯಾಂಡ್ ಮಾಡಬೇಕಾಗಿತ್ತು, ಆದ್ರೆ thanks ಕೊಡೋದಕ್ಕೂ ಕೂಡ ಸೂರ್ಯಕುಮಾರ್ ಯಾದವ್ ನಿರಾಕರಣೆ ಮಾಡಿದ್ದಾರೆ.
ಪಾಕಿಸ್ತಾನದ ಕ್ಯಾಪ್ಟನ್ ಸಲ್ಮಾನ್ಗೂ ಸೂರ್ಯಕುಮಾರ್ ಯಾದವ್ ಚಮಕ್ ಕೊಟ್ಟಿದ್ದಾರೆ. ಟಾಸ್ ಮಾಡುವಾಗ್ಲೂ ಶೇಕ್ ಹ್ಯಾಂಡ್ ಮಾಡಲಿಲ್ಲ. ಟಾಸ್ ಆದ ಬಳಿಕ ಶೇಕ್ ಹ್ಯಾಂಡ್ ಮಾಡಬೇಕಾಗಿತ್ತು, ಅದೊಂಥರ ಸಾಂಪ್ರದಾಯಿಕವಾದಂಥ ಪದ್ಧತಿ. ಆದ್ರೆ thanks ಕೊಡೋದಕ್ಕೆ ಸೂರ್ಯಕುಮಾರ್ ಯಾದವ್ ನಿರಾಕರಣೆ ಮಾಡಿದ್ದಾರೆ. ಒಂದು ಕಡೆ ರಾಜಕೀಯ ಉದ್ವಿಗ್ನತೆ, ಇನ್ನೊಂದು ಕಡೆ MATCH ಬಾಯ್ಕಟ್ ಆಗಬೇಕು ಅಂತ ಕರೆ ಇತ್ತು. ಈ ಕರೆ ಮಧ್ಯೆ ಹ್ಯಾಂಡ್ ಶೇಕ್ ಮಾಡದ ಸೂರ್ಯಕುಮಾರ್ ಯಾದವ್. ಕೇವಲ ಇದಿಷ್ಟೇ ಅವಮಾನಗಳಾಗಿದ್ರೆ ಓಕೆ, ಆದ್ರೆ ಪಂದ್ಯಕ್ಕೂ ಮುನ್ನ ಉಭಯ ತಂಡಗಳ ರಾಷ್ಟ್ರಗೀತೆಯನ್ನ ಕೂಡ ಪ್ರಸಾರ ಮಾಡಬೇಕು. ಆದ್ರೆ ಡಿಜೆ ಹಾಡು ಪ್ರಸಾರವಾಗಿದ್ದು ಇದರಿಂದಲೂ ಕೂಡ ಪಾಕಿಸ್ತಾನದ ಆಟಗಾರರು ಮುಜುಗರಕ್ಕೀಡಾದ್ರು. ಪಾಕಿಸ್ತಾನದ ರಾಷ್ಟ್ರಗೀತೆಯ ಪ್ರಸಾರಕ್ಕೂ ಮೊದಲು ಮೈದಾನದಲ್ಲಿ ಜಿಲೇಬಿ ಬೇಬಿ ಈ ಸಾಂಗ್ ಅನ್ನ ಹಾಕಲಾಯಿತು. ಸುಮಾರು 6 ಸೆಕೆಂಡ್ಗಳ ಕಾಲ ಪ್ರಸಾರವಾಯಿತು. ಇದಾದ್ಮೇಲೆ ತಪ್ಪನ್ನ ಸರಿ ಮಾಡ್ಕೊಳ್ತಾರೆ, ರಾಷ್ಟ್ರಗೀತೆಯನ್ನ ಹಾಕ್ತಾರೆ. ಅಂದ್ರೆ ಪದೇ ಪದೇ ಹೆಜ್ಜೆ ಹೆಜ್ಜೆಗೂ ಪಾಕಿಸ್ತಾನ ಟೀಮ್ನ ಆಟಗಾರರು ಮುಜುಗರಕ್ಕೀಡಾಗಬೇಕಾಗಿತ್ತು. ಟಾಸ್ ಆದ್ಮೇಲೆ ಹ್ಯಾಂಡ್ ಶೇಕ್ ಕೂಡ ಕೊಡಬೇಕಾಗಿತ್ತು. ದೃಶ್ಯದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ನಿನ್ನೆ ನಡೆದಂತಹ ಮ್ಯಾಚ್ನಲ್ಲಿ ನಡೆದಂತಹ ಸಂದರ್ಭ ಅದು. ಟಾಸ್ ಆದ್ಮೇಲೆ ಪಾಕಿಸ್ತಾನ ಗೆದ್ಕೊಳ್ಳುತ್ತೆ, ಅವರು ಬ್ಯಾಟಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಅದಾದ್ಮೇಲೆ ಶೇಕ್ ಹ್ಯಾಂಡ್ ಮಾಡಬೇಕಾಗತ್ತೆ. ಆದ್ರೂ ಕೂಡ ಸೂರ್ಯಕುಮಾರ್ ಯಾದವ್ ಕಣ್ಣೆತ್ತು ಕೂಡ ನೋಡ್ಲಿಲ್ಲ, ಅವ್ರ ಪಾಡಿಗೆ ಅವರು ಹೆಜ್ಜೆಯನ್ನ ಹಾಕ್ತಾ ಮುಂದೆ ಸಾಗಿದ್ರು.